ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನನ್ನ ವೀಡಿಯೋಕ್ಕೋಸ್ಕರ ವೆಯ್ಟ್ ಮಾಡ್ತಿರೋರು ಅಂದ್ಕೊಳ್ಬೋದು, ತುಂಬ ಲೇಟ್ ಆಯಿತು ಅಂತ. So sorry for that. ಇವತ್ತು ಒಂದು ಫುಡ್ ವ್ಲಾಗ್ ಮಾಡ್ತಿದ್ದೇನೆ. ನಾನು ಹೇಳಿದ ಹಾಗೆ ಮಿಡ್ಲಲ್ಲೆಲ್ಲ ಫುಡ್ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಸೊ ಇವತ್ತೊಂದು ಸ್ಪೆಷಲಿ ಪುಟ್ಟು ಆ್ಯಂಡ್ ಕಡಲೆಕಾರಿ ಕೇರಳ ಸ್ಟೈಲಲ್ಲಿ ಮಾಡ್ತಾರಲ್ಲ, ಅದು ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ಕಡಲೆಕಾಳು ಅಲ್ವಾ, ಅದು ಸೋಕ್ ಮಾಡಿಟ್ಟಿದ್ರು. ಇವಾಗ ಅದನ್ನು ಒಂದು ಕುಕ್ಕರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಅದರೊಟ್ಟಿಗೆ ಸ್ವಲ್ಪ ಆನಿಯನ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಅದರೊಟ್ಟಿಗೇನೆ ಕೂಡ ಸ್ವಲ್ಪ ಅರಿಶಿನ ಹುಡಿ ಇದೆಯಲ್ವ, ಅದನ್ನು ಕೂಡ ಹಾಕ್ಕೊಳ್ಬೇಕು. ಇಷ್ಟನ್ನು ಹಾಕಿದ ನಂತರ ಒಂದು 5-6 ವಿಷಲನ್ನು ಮಾಡಬೇಕು. ಅದಾದ ನಂತರ ಇವಾಗ ನಾನು ಆನಿಯನ್ ಮತ್ತು 2 ಟೊಮೆಟೊ ತೆಗೆದುಕೊಂಡಿದ್ದೇನೆ. ಈಗ ಒಂದು ಫ್ರೈ ಪ್ಯಾನಲ್ಲಿ ತೆಗೆದುಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಳ್ಬೇಕು. ಕೆಲವೊಬ್ಬರು ಪುಟ್ಟು ಮಾಡುವಾಗ ಏನು ಮಾಡ್ತಾರೆ, ಸಾಂಬಾರು ಇಲ್ಲ ಬೇರೆ ಏನಾದರೂ ಕರಿ ಮಾಡ್ತಾರೆ. ಬಟ್ ಈ ಥರ ಪದಾರ್ಥ ಅಂದರೆ ಕಡಲೆಕಾಳು ಇದೆಯಲ್ವ, ಅದರದ್ದು ಈ ಥರ ಈ ಸ್ಟೈಲಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗುತ್ತೆ. ಸೊ ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಇದಕ್ಕೆ ಮೊದಲೇ ಕಟ್ ಮಾಡಿಟ್ಕೊಂಡಿದ್ದ ಆನಿಯನ್ ಇದೆಯಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಒಂದು ಸ್ವಲ್ಪ ಕೆಂಪು, ನಸು ಕೆಂಪು ಬಣ್ಣಕ್ಕೆ ತಿರುಗುವ ತನಕ, ಆಮೇಲೆ ಸ್ವಲ್ಪ ಬಾಡ್ತದಲ್ಲ, ಅಷ್ಟರವರೆಗೆ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗನೆ ಇದು ಫ್ರೈ ಆಗ್ತದೆ. ಸೊ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೇನೆ. ಅದರ ನಡುವೆ ನಾನು ಮೊದಲಿಗೆ ಕಡಲೆಕಾಳು ಇಟ್ಟಿದ್ನಲ್ವ, ಅದು ಕೂಡ ವಿಸಿಲ್ ಆಯ್ತದು. ಆಮೇಲೆ ಇವಾಗ ಫ್ರೈ ಎಲ್ಲ ಆಯಿತು, ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ಇದಕ್ಕೆ ಮಸಾಲೆ ಹುಡಿ ಎಲ್ಲ ಹಾಕ್ಲಿಕ್ಕುಂಟು. ಸೊ ಅದಕ್ಕೋಸ್ಕರ ಕೊರಿಯಂಡರ್ ಪೌಡರ್, ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್ ಇವಿಷ್ಟೇ, ಬೇರೆ ಎಕ್ಸ್ಟ್ರಾ ಮಸಾಲೆ ಯಾವುದು ಕೂಡ ಹಾಕ್ಕೊಳ್ಳಿಕ್ಕಿಲ್ಲ. ಮೇಯ್ನಾಗಿ ಇದಕ್ಕೆ ಕೊರಿಯಂಡರ್ ಪೌಡರ್, ಧನಿಯಾ ಪೌಡರ್ ಅದು 2 ಟೇಬಲ್ ಸ್ಪೂನಷ್ಟು ಜಾಸ್ತಿನ ಹಾಕ್ಕೊಂಡಿದ್ದೇನೆ. ಬಾಕಿ 2 ಮಸಾಲೆ ಪೌಡರ್ ಇದೆಯಲ್ವ, ಅದು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಈ ಫ್ರೈ ಮಾಡಿಟ್ಕೊಂಡಿದ್ದ ಆನಿಯನ್ ಟೊಮೆಟೊ ಇದೆಯಲ್ವ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅದು ಅದರ ಸ್ಮೆಲ್ ಇದೆಯಲ್ವಾ, ಅದು ಹೋಗಬೇಕು. ಅಷ್ಟರವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ.
ಇವಾಗ ಆಲ್ಮೋಸ್ಟು ಫ್ರೈ ಆಗ್ತಾ ಬಂತು. ಟೊಮೆಟೊನು ಕೂಡ ಹಾಗೆ ಚೆನ್ನಾಗಿ ಬಾಯ್ಲ್ ಆಗಿದೆ. ಆಮೇಲೆ ಮೊದಲಿಗೆ ಕಡಲೆಕಾಳು ಇಟ್ಟಿದ್ನಲ್ವ, ಅದು ಕೂಡ ತುಂಬ ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ಇದನ್ನು ಏನು ಮಾಡಬೇಕು ಅಂದರೆ, ಈ ಫ್ರೈ ಮಾಡಿಟ್ಟಿದ್ದ ಮಸಾಲೆ ಇದೆಯಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಿದು ಕುದಿಬೇಕು. ಸೊ ಇವಾಗ ಇದಕ್ಕೆ ಆ್ಯಡ್ ಮಾಡಬೇಕಲ್ವ ಕೊಕೊನೆಟ್, ಮೊದಲಿಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಿ. ಆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದ ಕೊಕೊನೆಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ, ಜಾಸ್ತಿ ಏನು ಬೇಡ, ಎಷ್ಟು ಬೇಕು ಅಷ್ಟನ್ನು ಮಾತ್ರ ತೆಗೆದುಕೊಂಡ್ರೆ ಸಾಕು. ಇವಾಗ ಗ್ರೈಂಡ್ ಮಾಡಿಟ್ಕೊಂಡಿದ್ದಾಯಿತು. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಯಾಕಂದರೆ ತರಿ ತರಿ ಸಿಕ್ಕಿದರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಆಗೋದಿಲ್ಲ. ಸೊ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಯಾಕಂದರೆ ಅದು ಆ ಸ್ಮೆಲ್ ಹೋಗಬೇಕಲ್ವ, ಹಸಿರು ವಾಸನೆ ಹೋಗಬೇಕಲ್ವ. ಆಮೇಲೆ ಸ್ವಲ್ಪ ಬಾಯ್ಲ್ ಆದಾಗೇನೆ ಅದು ತುಂಬ ತಿಕ್ಕಾಗ್ತಾ ಬಂತು. ಸೊ ನಾನು ಅದಕ್ಕೆ ಸ್ವಲ್ಪ ವಾಟರನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡೆ, ಯಾಕಂದರೆ ಒಳ್ಳೆ ಸ್ಮೆಲ್ ಸಿಗ್ತದಲ್ವ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಇನ್ನೂ ಕೂಡ ಟೇಸ್ಟ್ ಬೇಕಲ್ವಾ, ಅದಕ್ಕೆ ಒಗ್ಗರಣೆ ಮಾಡಲಿಕ್ಕುಂಟು. ಒಗ್ಗರಣೆ ಆಪ್ಷನಲ್, ಮಾಡಿದರೆ ಟೇಸ್ಟ್ ಆಗುತ್ತೆ. ಸೊ ಕರಿಬೇವು ಸೊಪ್ಪು, ಸ್ವಲ್ಪ ಮೆಣಸು, ಹಾಗೆ ಆನಿಯನ್, ಹಾಗೆ ಸ್ವಲ್ಪ ಗಾರ್ಲಿಕ್, ಇವಿಷ್ಟನ್ನು ತೆಗೆದುಕೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಒಗ್ಗರಣೆ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ನಂತರ ಅದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಕಡಲೆಕಾಳು, Kerala style ಕಡಲೆಕಾಳು curry ready. ಇನ್ನು ಇವಾಗ ಕರಿ ಏನೋ ಆಯಿತು, ಇನ್ನು ಪುಟ್ಟು ರೆಡಿ ಮಾಡಬೇಕಲ್ವ. ಪುಟ್ಟು ಅಂತಲೇ ಹೇಳ್ತಾರೆ, ಮತ್ತು ಬೇರೆ ಏನು ಅಂತ ನನಗೆ ಗೊತ್ತಿಲ್ಲ ಲ್ಯಾಂಗ್ವೇಜಲ್ಲಿ. ಸೊ ಇವಾಗ ಅಕ್ಕಿಯನ್ನು ಗ್ರೈಂಡ್ ಮಾಡಿಟ್ಕೊಂಡಿದ್ದೇವೆ, ಹುಡಿ ಮಾಡಿಟ್ಕೊಂಡಿದ್ದಾರೆ. ಇದು ನನ್ನ ಅತ್ತೆ ಮಾಡಿದ್ದು ಈ ಪುಟ್ಟನ್ನು. ಸೊ ಮತ್ತು ಅದಕ್ಕೆ ಸ್ವಲ್ಪ ಕೊಕೊನೆಟ್ ಕೂಡ ಬೇಕಾಗ್ತದೆ. ಈ ಅಂದರೆ ಅಕ್ಕಿಯನ್ನು ಜಾಸ್ತಿ ಕೂಡ ಹುಡಿ ಮಾಡಬಾರ್ದು, ಒಂದು ತರಿ ತರಿ ಹಾಗೆ ಹೇಳ್ತಾರಲ್ಲ, ಅಷ್ಟು ಹುಡಿ ಮಾಡಬೇಕು. ಮೇನಾಗಿ ಬೇಕಿರುವುದು ಇದೆರಡೇ, ಕೊಕೊನೆಟ್ ಮತ್ತು ಅಕ್ಕಿ ಹುಡಿ ಮಾಡಿದ್ದು. ಸೊ ಮೊದಲಿಗೆ ಒಂದು ಸೌಟಷ್ಟು ಅಕ್ಕಿ ಹುಡಿ ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಇದು ಕೊಕೊನೆಟ್, ಹೀಗೆ ಒಂದು ಮೂರು ನಾಲ್ಕು ಸ್ಟೆಪ್ ಆಗುವಷ್ಟು ಹಾಕಬೇಕು. ತುಂಬ ಟೇಸ್ಟ್ ಆಗುತ್ತದೆ. ಈ ಥರ ನೋಡಿ, ಇವಾಗೆಲ್ಲ ಹಾಕ್ಕೊಳ್ತಿದ್ದಾರೆ. ಸೊ ಫೈನಲ್ ಆಗಿ ಲಾಸ್ಟ್ ಆಗುವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಬರ್ತಿದ್ದಾರೆ. ತುಂಬ ಜಾಸ್ತಿ ಟೈಟಾಗಿ ಹಾಕಬಾರ್ದು, ಯಾಕಂದರೆ ಅದು ತೆಗಿಲಿಕ್ಕೂ ಕೂಡ ಕಷ್ಟ ಆಗ್ತದೆ, ಮತ್ತು ತುಂಬ ಚೆನ್ನಾಗಿ ಬಾಯ್ಲ್ ಕೂಡ ಆಗೋದಿಲ್ಲ. ಸೊ ಅದಕ್ಕೆ.
ಇವಾಗ ಇದನ್ನೆಲ್ಲ ಹಾಕಿದ ನಂತರ ಈ ಬೌಲಲ್ಲಿ ಪುಟ್ಟು ಪಾತ್ರೆ, ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಈ ಲೈನ್ ಇದೆಯಲ್ವ, ಅಷ್ಟರವರೆಗೆ ನೀರು ಹಾಕ್ಕೊಂಡು ಒಂದು 10 ನಿಮಿಷವರೆಗೂ ಇದನ್ನು ಬೇಯಿಸಬೇಕು. ಅಷ್ಟು ಸಾಕಾಗ್ತದೆ ಇದಕ್ಕೆ. ನೋಡಿ, ಇವಾಗ ಚೆನ್ನಾಗಿ ಬಂದಿದೆ. ಅದು ಸ್ವಲ್ಪ ಹಾಕುವಾಗ ಈ ಹಾಟ್ ಬಾಕ್ಸಲ್ಲಿ ಹಾಕಿದ್ರಿಂದ ಅಲ್ಲಿ ಕಟ್ಟಾಯಿತು. ಇಲ್ಲ ತುಂಬ ಚೆನ್ನಾಗಿ ಅದು ಹೀಗೆ ಹೊರಗೆ ತೆಗಿತೀವಲ್ವ ನಾವು, ನೋಡಿ ಇವಾಗ ಇದರಲ್ಲಿ ಹೇಗೆ ಬರ್ತದೆ ನೋಡಿ. ಅದೇ ಹೇಳಿದ್ನಲ್ಲ, ಒಂದೊಂದು ಸ್ವಲ್ಪ ಕಟ್ಟಾಗಿ ಬೀಳ್ತದೆ, ಪರವಾಗಿಲ್ಲ, ನಮಗೆ ಸಿಕ್ಕಿದರೆ ಸಾಕು ಈ ಥರ. ಆಮೇಲೆ ಏನು ಅಂದರೆ, ಸೊ ಅದೇ ಆಯಿತು, ಎಲ್ಲ ಪುಟ್ಟು ಕೂಡ ರೆಡಿ ಆಯಿತು. ನಾವು ನಮಗೆ ಸ್ವಲ್ಪ ಸಾಕಾಗ್ತದೆ ಅಲ್ವಾ, ಒಂದು 2 ಟ್ರಿಪ್ಪಾಗಿ ಮಾಡಿಕೊಂಡ್ವಿ. ಇವಾಗ ರೆಡಿಯಾಗಿದೆ. ತುಂಬ ಬಿಸಿ ಇರುವಾಗಲೇ ಆ ಕಡಲೆ ಕಾಳಿದೆ ಕರಿಯೊಟ್ಟಿಗೆ ತಿಂದರೆ ತುಂಬ ಟೇಸ್ಟಿಯಾಗುತ್ತೆ. ಇವಾಗ ನಾನು ಇದು ನಾವು ಬ್ರೇಕ್ಫಾಸ್ಟಿಗೆ ಮಾಡಿದ್ದು. ಇವಾಗ ಸಾರು ಹಾಕ್ಕೊಂಡೆ. ಇದು ಹಾಕಿ ಇದಕ್ಕೆ ಕರಿ ತುಂಬ ಬೇಕಾಗ್ತದೆ, ಮತ್ತು ತುಂಬ ಡ್ರೈ ಆದರೆ ಅಷ್ಟು ಟೇಸ್ಟ್ ಆಗೋದಿಲ್ಲ. ಎಷ್ಟು ತುಂಬ ಹಾಕ್ಕೊಂಡ್ರೆ ತುಂಬ ಟೇಸ್ಟಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ತಿಂತಿದ್ದೇನೆ. ವಾವ್, ತುಂಬ ಅಂದರೆ ತುಂಬ Yummy ಆ್ಯಂಡ್ ಟೇಸ್ಟಿ. ಮತ್ತೇನೆಂದರೆ ಸ್ವಲ್ಪ ಕೆಲವೊಬ್ಬರು ಬನಾನೆಲ್ಲ ಮಿಕ್ಸ್ ಮಾಡಿ ತಿಂತಾರೆ, ಅದು ನನಗೆ ಇಷ್ಟ ಆಗೋದಿಲ್ಲ. ಸ್ವೀಟ್ ಇಷ್ಟ ಇರೋರಿಗೆ ಅದು ತುಂಬ ಇಷ್ಟ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. Thank you, bye.